Hi hello friends, welcome back to my channel. Friends, ನಮ್ಮ ಕರ್ನಾಟಕದಲ್ಲಿ ಎಂತೆಂಥ place ಇದ್ದಾವೆ ಅಂತಂದರೆ ನಿಜವಾಗ್ಲೂ ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ ತುಂಬಾ ಪುಣ್ಯ ಮಾಡಿದ್ದು ಅನ್ಕೋಬೋದು. ಅಷ್ಟು ಸುಂದರವಾದ ಜಾಗ ಇದೆ. ಅದರಲ್ಲೂ ಈ ಜಾಗ ಅಂತೂ ಜಾಸ್ತಿ ಯಾರಿಗೂ ಪರಿಚಯ ಆಗಿರೋದಿಲ್ಲ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಈ ಪ್ಲೇಸು, ತುಂಬ ಸುಂದರವಾಗಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ಸ್ವರ್ಗಕ್ಕೆ ಬಂದಷ್ಟೇ ಖುಷಿಯಾಗುತ್ತೆ. ನಮಗೆ ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂತ ಅಂದ್ಕೊಂಡ್ರೆ ನಮಗೆ ಈ ಮಡಿಕೇರಿ ಸೈಡು ಮತ್ತು ಶಿವಮೊಗ್ಗ ಸೈಡ್ ಇರ್ಬೋದು ಮತ್ತು ಊಟಿ ಸೈಡ್ ಇರ್ಬೋದು, ಈ ಥರ ನೆನಪಿಗೆ ಬರುತ್ತೆ. ಆದರೆ ಯಾರಿಗೂ ಕೂಡ ಈ ಕಡೆ ಬರಬೇಕು ಅಂತ ಜಾಸ್ತಿ ಅನಿಸೋದಿಲ್ಲ. ನಾನು ಮುಂದೆ ನಿಮಗೆ ಎಲ್ಲನೂ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಜಾಗಕ್ಕೆ ಹೇಗೆ ಬರಬೇಕು, ಇದಿರೋದು ಎಲ್ಲಿ, ಪ್ರತಿಯೊಂದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡ್ಕೊಂಬರೋಣ ಬನ್ನಿ. ನನಗಂತೂ ಇದೇ ಫಸ್ಟ್ ಟೈಮು ನಾನು ಕೂಡ ಬಂದಿದ್ದು, ತುಂಬಾ ಖುಷಿಯಾಯಿತು. ನಾವು ಇಲ್ಲಿಗೆ ಬರೋ ಐಡಿಯಾನೇ ಇರಲಿಲ್ಲ, ಸಡನ್ನಾಗಿ ಬಂದ್ವಿ, ತುಂಬ ಖುಷಿ ಆಯಿತು. ಆದರೂ ನಮ್ಗೆ ಅನಿಸ್ತಿತ್ತು ಆ ಜಾಗ ಇಷ್ಟು ಚೆನ್ನಾಗಿರುತ್ತೆ, ಸುಂದರವಾಗಿರುತ್ತೆ ಈ ಪ್ಲೇಸು ಅಂತ ನನಗಂತೂ ನಿಜವಾಗ್ಲೂ ಅನಿಸಿರ್ಲಿಲ್ಲ. ನಾವು ಈ ಥರ ಜಾಗ ಎಲ್ಲ ನಾವು ಮೂವಿಲಿ ನೋಡ್ತಿದ್ವಿ. ಈ ಸೂರ್ಯವಂಶ ಪಿಕ್ಚರಲ್ಲಿ ದೊಡ್ಡಣ್ಣ ಇವರೆಲ್ಲ ವಿಷ್ಣುವರ್ಧನ್ ಎಲ್ಲ ನಿಂತ್ಕೊಂಡು ಮಾತಾಡ್ತಿರ್ತಾರಲ್ವ, ಅದೇ ಜಾಗ ಅಂತ ಅನ್ಕೋಬೇಡಿ, ಆ ರೀತಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಿದ್ರೆ ಈ ಜಾಗ ಯಾವುದು, ಇದು ಎಲ್ಲಿ ಬರುತ್ತೆ, ಇದಕ್ಕೆ ಹೋಗೋದು ಹೇಗೆ, ಈ ಜಾಗಕ್ಕೆ ಎಲ್ಲನೂ ನಾನು ಪ್ರತಿಯೊಂದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ಈ ಪ್ಲೇಸು ಮತ್ತು ರೆಸಾರ್ಟ್ ಇರೋದು ಗೋಪಿನಾಥಮಲ್ಲಿ. ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ವಿ. ಮಹದೇಶ್ವರ ಬೆಟ್ಟದಿಂದ ಹಾಗೆ ಇಲ್ಲಿಗೂ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿತ್ತು. ಗೋಪಿನಾಥಮ್ಮಿಂದ ಒಂದು 6-7 ಕಿಲೋಮೀಟ್ರ್ ಆಗ್ಬೋದು ಅಂದ್ಕೊಳ್ತೀನಿ. ನಾವು ರೂಮಿಗೆ ಬಂದ್ವಿ. ರೂಮಿನ ಕೀ ಎಲ್ಲ ತಂದುಬಿಟ್ಟು ಬೀಗನೂ ಕೂಡ ಅವರೇ ತೆಗೆದುಕೊಟ್ರು. ರೂಮಂತೂ ತುಂಬ ಸುಂದರವಾಗಿತ್ತು, ಚೆನ್ನಾಗಿ ನೀಟಾಗಿತ್ತು, ಕ್ಲೀನಾಗಿ.
ಮುಖವಸ್ತ್ರ ಟವಲೆಲ್ಲ ಈ ರೀತಿ ಮಡಿಸಿ ನೀಟಾಗಿ ಇಟ್ಟಿದ್ರು. ಕುಡಿಯೋದಕ್ಕೆ ನೀರಿರ್ಬೋದು, ಫಿಲ್ಟ್ರ್ ವಾಟ್ರೇ ಇತ್ತು ನೀರು. ಮತ್ತು ಇಲ್ಲಿ ನಮಗೆ ಸೆಕೆ ಆದರೆ ಕೂಲರು ಕೂಡ ಇಟ್ಟಿದ್ರು. ಎಲ್ಲ ನೀಟಾಗಿ ಈ ರೀತಿ ಇಟ್ಟಿದ್ರು. ಬಟ್ಟೆ ನೇತಾಕೋಕೆ ಹ್ಯಾಂಗರ್ ಇರ್ಬೋದು, ಮತ್ತು ಬೀರು ಇರ್ಬೋದು, ಪ್ರತಿಯೊಂದಿತ್ತು. ನಾವು ಒಳಗಡೆ ಹೋಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಹೊತ್ತು ಕೂತು ಹಾಗೆಯೇ ಹೊರಗಡೆ ಬಂದ್ವಿ. ಈ ರೀತಿ ಇತ್ತು ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು. ಮಗಳು ಇಲ್ಲಿ ಹೊಂಗೆ ಮರ ಹತ್ಕೊಂಡು ಆಟ ಆಡ್ತಾ ಇದ್ಲು. ಮಕ್ಕಳಿಬ್ಬರು ಆಟ ಆಡ್ತಿದ್ರು. ನೋಡಿ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಪ್ಲೇಸು ಅಂದರೆ ತುಂಬಾ ಚೆನ್ನಾಗಿತ್ತು. ಅದಲ್ಲದೆ ರೆಸಾರ್ಟ್ ಅಂದರೆ ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲಿ ಕಟ್ಟಿರ್ತಾರೆ. ಆದರೆ ಇಲ್ಲಿ ಈ ಹಳ್ಳಿಗಳ ಥರ ಹೇಗಿರುತ್ತೆ ಆ ಥರ ಒಂಥರ ಇದೇ ಒಂಥರ ಹುಲ್ಲು ಥರ ಇತ್ತು. ಅದರಲ್ಲಿ ರೆಸಾರ್ಟ್ ಎಲ್ಲ ಈ ಟೆಂಟ್ ಹಾಕ್ತಾರೆ ಅಲ್ವಾ, ಆ ರೀತಿ ಇತ್ತು, ಚೆನ್ನಾಗಿತ್ತು. ಆದ್ರೂ ಮಕ್ಕಳು ಆಟ ಆಡೋದಕ್ಕೆ ಈ ರೀತಿ ಪಾರ್ಕ್ ಎಲ್ಲ ಇದೆ. ತುಂಬ ಖುಷಿಯಾಗಿ ಮಕ್ಕಳಿಬ್ರು ಆಟ ಆಡ್ಕೊಳ್ತಾ ಇದ್ರು. ಆಡೋದಿರ್ಬೋದು, ಜಾರಬಂಡಿ ಆಟ ಇರ್ಬೋದು, ಮಕ್ಕಳು ಆಟ ಆಡೋದಕ್ಕಂತೂ ಇಲ್ಲಿ ತುಂಬ ಚೆನ್ನಾಗಿದೆ.
ಮಕ್ಕಳಿಬ್ರು ಆಟ ಆಡ್ತಾಯಿದ್ರು, ನಾವು ಈ ಕಡೆ ಕೂತಿದ್ವಿ. ಹಾಗೆ ಸಫಾರಿ ಜೀಪು ಕೂಡ ಇಲ್ಲಿ ಇದ್ದಾವೆ ನೋಡಿ. ಈ ರೀತಿ ಇದೆ ಕಾಡಿನ ಮಧ್ಯದಲ್ಲಿ ಇರೋದಕ್ಕಂತೂ ತುಂಬಾ ಖುಷಿ ಕೊಡುತ್ತೆ ಇಲ್ಲಿಗೆ ಬಂದರೆ.
ನಾವು ಅಂದ್ಕೊಳ್ತಿದ್ವಿ ಅಲ್ಲಿ ಯಾವ ರೀತಿ ಇರುತ್ತೋ ಹೇಗೋ ಏನೋ ಅಂತ, ಚೆನ್ನಾಗಿರ್ಬೋದೇನೋ ಅಂದ್ಕೊಂಡಿದ್ವಿ. ಆದರೆ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಒಂದೇ ದಿನಕ್ಕೆ ಹಿಂಗಾಯ್ತು ಇನ್ನು ಬರ್ತಾವ.
ಮನಸ್ಸಿಗಂತೂ ತುಂಬಾ ಖುಷಿ ಕೊಡ್ತು ಈ ಜಾಗ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದರು,
ಏನಾಯ್ತು ನಿಧಾನಕ್ಕೆ?
ಅಲ್ಲ.
ಚೆನ್ನಾಗಿ ಖುಷಿಯಿಂದ ಆಟ ಆಡಿದರು.
ಅದಾದಮೇಲೆ ಅವರು ಬೋಟಿಂಗ್ಗೆ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂದರು. ಸರಿ ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ನಿಧಾನಕ್ಕೆ ಮಾತಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ಮಕ್ಕಳಿಬ್ಬರು ಬೇಗನೆ ಮುಂದೆ ಹೋದರು. ನೋಡಿ, ಇದು ತೆಪ್ಪದ ವಿಹಾರಕ್ಕೆ ದಾರಿ ಅಂತ ಇದೆ. ಇಲ್ಲಿ ಕೆಳಗಡೆ ಮೆಟ್ಲುಗಳಿದೆ, ಮೆಟ್ಲುಗಳು ಇಳಿದು ಹೋಗಬೇಕು. ಮಕ್ಕಳಿಬ್ರು ಬೇಗನೆ ಹೋಗಿ ಸೇಫ್ಟಿ ಜಾಕೆಟ್ ಎಲ್ಲ ಕೊಡ್ತಾರೆ ಅಲ್ವಾ ನೀರಲ್ಲಿ ಇಳಿವಾಗ.
ನಾವು ಬೋಟಿಂಗ್ಗೆ ಹೋಗ್ತಾ ಇದ್ದೀವಿ. ನಾವು ಹೋಗುವಾಗ ಸುಮಾರು ಸಂಜೆ ಒಂದು 5:45 ಆಗಿತ್ತು. ಇಷ್ಟೊತ್ತಲ್ಲಿ ಹೋಗೋಣ ಸರಿ ಅಂತಂದರು ಮಕ್ಕಳು. ನಾವು ಕೂಡ ಅವ್ರಿಗೆ ಹೇಳಿದ್ವಿ ಸರಿ ಅಂದ್ಬಿಟ್ಟು ಅವರು ಕೂಡ ಬಂದರು. ಮಕ್ಕಳು ಇಬ್ಬರು ಇಲ್ಲಿ ಸೇಫ್ಟಿ ಜಾಕೆಟ್ ಹಾಕ್ಕೊಳ್ತಾ ಇದ್ದಾರೆ. ನಾನು ಮತ್ತು ನಮ್ಮ ಮನೆಯವರು ಕೂಡ ಬಂದು ನಾವು ಹಾಕ್ಕೊಂಡ್ವಿ. ಚೆನ್ನಾಗಿತ್ತು ಒಂಥರ ನೇಚರು. ಹಾಗೆ ಬೋಟಿಂಗ್ ಮಾಡೋರು ಬೋಟಿಂಗಲ್ಲಿ ನೀರಿತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ನೀರೆಲ್ಲ ತೆಗೆದ್ಬಿಟ್ಟು ಬಟ್ಟೆನಲ್ಲಿ ಸ್ವಲ್ಪನೂ ನೀರು ಇಲ್ದಿರೋ ಥರ ಒರೆಸಿ ನೀಟಾಗಿ ಇದು
ಇಲ್ಲ, ಇದೊಂದು ಅಮ್ಮ ಹಾಕೋ ಅಮ್ಮ. ಸರಿಯಾಗಿ ಒಂದು ಕಿತ್ತೋಗ್ಬಿಟ್ಟೈತೆ. ಇಲ್ಲ ಇಲ್ಲ ಇಲ್ಲ,
ನೀನು ಸರಿಯಾಗಿ ಹಾಕಿದ್ದೀರ.
ಮಾಡ್ತಾಯಿದ್ರು. ನಾವಿಲ್ಲಿ ಮಕ್ಕಳಿಗೆ ನಮ್ಮ ಮನೆಯವರು ಕೂಡ ಇಲ್ಲಿ ಜಾಕೆಟ್ ಎಲ್ಲ ಸರಿಯಾಗಿ ಹಾಕ್ಕೊಡ್ತಿದ್ರು ನೀಟಾಗಿ.
ಪಾಪ ಇದು ಓಪನ್ ಮಾಡು, ಸರಿಯಾಗಿ ಹಾಕು. ಇದು ಮುಂದ್ಗಡೆ ಬಂದಲ್ಲಿ ಮೂರು ಜನ ಅಲ್ಲಿ ನಾಯಿ ಐತೆ, ಅಲ್ಲಿ ಒಂದು ಅಲ್ಲೊಂದು ನಾಯಿ ಐತೆ.
ನೀರು ಕುಡಿಯಕ್ಕೆ ಬಂದಿರ್ತಾವಲ್ಲ
ಪ್ರಾಣಿಗಳೆಲ್ಲ ಇಲ್ಲೇ ಬರ್ತವೆ ನೀರು ಕುಡಿಯಕ್ಕೆ.
ಒಂಚೂರು ದಬಾಕನ್ವ.
ಹೌದು,
ನಾವು ಕೂಡ ಸೇಫ್ಟಿ ಜಾಕೆಟ್ ಹಾಕ್ಕೊಂಡ್ವಿ, 4 ಜನ ಹಾಕ್ಕೊಂಡ್ವಿ.
ಸ್ವಲ್ಪ ಲೈಟ್
ಅವರು ಪಾಪ ನೀರಿತ್ತು ಬೋಟ್ ಒಳಗಡೆ, ಆ ನೀರೆಲ್ಲನೂ ತೆಗೆದ್ಬಿಟ್ಟು ಬಟ್ಟೆನಲ್ಲಿ ಎಲ್ಲನೂ ಒಂದು ಸ್ವಲ್ಪನೂ ನೀರಿಲ್ದಂಗೆ ಎಲ್ಲನೂ ಒರೆಸ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ.
ನಾವ್ ಇಲ್ಲೇ ಕುಂತ್ಕೊಳ್ಳೋದು ಎಲ್ಲ
ನೋಡಿ, ಈ ರೀತಿ ಇದೆ, ತೆಪ್ಪ ಇದೆ, ಇಲ್ಲೆಲ್ಲ ಮೀನೆಲ್ಲ ಹಿಡಿತಾರೆ. ಇದು ಡ್ಯಾಮ್ ಇದು.
ನೀರೊಳಗೆ ಕೈ ಹಾಕ್ಬೇಡ.
ನಾವಿವಾಗ ಕೂತ್ಕೊಂಡಿದ್ದೀವಿ, ಕೂತ್ಕೊಂಡು
ಎರಡು ಇದ್ಬಿಟ್ರೆ ಆಮೇಲೆ ಕಚ್ಬಿಡುತ್ತೆ.
ಏಡಿನೂ ಇರ್ತವೆ, ಮೀನು.
ಬೋಟ್ನಲ್ಲಿ ಹೋಗ್ತಾ ಇದ್ದೀವಿ, ವಿಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದು.
ಕೆಳಗಡೆ ಮೋಟ್ರ್ ಇರ್ತವೆ ಪಪ್ಪ.
ಮೋಟ್ರ್ ಕಣಪ್ಪ, ಬರೀ ಕಾಲ ತೊಳೆಯೋದು. ಏನಪ್ಪ?
ಈ place ಫುಲ್ ಕಾಲು ನೋವು.
ಜಾಸ್ತಿ ಅಂತ ಒಂದು ಕೈ ತೆಗೆದು.
ಅಮ್ಮ ಆನೆ ಆನೆ.
ಮೊದ್ಲಾರ ಸೈಕಲ್ನಾರು ಹೊಡಿತಾ ಇದ್ವಿ, ಈಗ ಸೈಕಲ್ಗಳು ಅಭ್ಯಾಸ ತಪ್ಪೋಯ್ತಲ್ಲ.
ಪಾಪ ನಾವ್ ಹೊಡಿತೀವಲ್ಲ,
ಅಲ್ಲ ಇರಲಿ.
ಆದ್ರೆ ಇದು ಸೈಕಲ್ ಹೊಡೆದ್ರೆ. ಇದು ನದಿನಾ?
ಡ್ಯಾಮ್ ಕಣ, ಡ್ಯಾಮ್.
ಡ್ಯಾಮ್ ಅಂತ ಅದೇನೋ ಅದೇ ನೋಡು.
ಮೀನುಗಳು. ನಾವು ಬೋಟಿಂಗ್ ಮಾಡ್ಕೊಂಡು ಹೋಗುವಾಗ ಆ ಕಡೆ ಒಂದು 2-3 ನಾಯಿಗಳು ಒಂದು ಜಿಂಕೆನ ಅಟ್ಟಿಸ್ಕೊಂಡು ಬಂದವು. ಅದು ಬಂದು ನೀರೊಳಗೆ ಈಜ್ಕೊಂಡು ಬರ್ತಾಯಿದೆ, ತಪ್ಪಿಸ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾಯಿದೆ. ಅದನ್ನು ಕೂಡ ತುಂಬ ಹೊತ್ತು ಹರಸಾಹಸನೆ ಮಾಡಿಬಿಡ್ತು ನೀರೊಳಗೆ.
ನಾವು
ಪಾಪ ಒಂದು 3-4 ನಾಯಿ. ಅದು ದೂರದಲ್ಲಿ ನಾವು ಸಂಜೆ ಟೈಮ್ ವಿಡಿಯೋ ಮಾಡೋದ್ರಿಂದ ಅಷ್ಟಾಗಿ ಕ್ಲಿಯರಾಗಿ ಕಾಣಿಸಿಲ್ಲ.
ನೋಡಿ ನಾಯಿ ಆ ಕಡೆ
ಪಾಪ ತುಂಬ ಹೊತ್ತು ಪ್ರಯತ್ನ ಪಡುತ್ತೆ ಅದನ್ನು ಕೂಡ. ನಾಯಿಗಳು ಬಂದು ಅವು ಕೂಡ ಅಟ್ಯಾಕ್ ಮಾಡ್ತವೆ. ಮಕ್ಕಳು ನೋಡಿಬಿಟ್ಟು ಪಾಪ ಅಂದ್ಬಿಟ್ಟು ತುಂಬ ನಮಗೂ ಬೇಜಾರಾಗ್ತಿತ್ತು. ಪಾಪ ಅದೊಂದು ನೀರೊಳಗೆ ಎಷ್ಟೊತ್ತು ಅಂತ ಇದು ಮಾಡುತ್ತೆ ಅಲ್ವಾ. ನೋಡಿ ನೀವು ನೋಡ್ತಿರ್ಬೋದು, ನಾಯಿಗಳು ಆ ಕಡೆ ಈ ಕಡೆ ಎಲ್ಲ ಅಟ್ಟಿಸ್ಕೊಂಡು ಬರ್ತಾ ಇರ್ತವೆ. ಅದು ತುಂಬ ಹೊತ್ತು ನೀರಲ್ಲಿ ಈಜಾಡಿಕೊಂಡು ಹರಸಾಹಸನೆ ಮಾಡಿಬಿಡುತ್ತೆ ನಿಜವಾಗ್ಲೂ ಪಾಪ.
ಅದ್ ಸಿಗ್ಬೇಕಲ್ಲ
ನಾವು ಆ ನಾಯಿನ ಆ ಕಡೆ ಅಟ್ಟಿಸ್ಬಿಟ್ಟು ಇದನ್ನ ಹೆಂಗಾದ್ರೂ ಮಾಡಿ ಕಾಪಾಡಬೇಕು ಅಂದ್ಬಿಟ್ಟು ಅಲ್ಲಿ ಅದು ಇರೋ ಕಡೆಯೇ ನಾವು ಬೋಟಿಂಗ್ ಮಾಡ್ಕೊಂಡು ಹೋಗ್ತೀವಿ. ಅದು ಪಾಪ ಏನು ಮಾಡುತ್ತೆ ಅಂತಂದರೆ ಅದು ನಮಗೆ ಹೆದರಿಕೊಂಡು ಅದನ್ನು ಕೂಡ ಆ ಕಡೆ ಹೋಗ್ತಾ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ದೂರದಲ್ಲೇ ನಿಲ್ಲಿಸ್ಬಿಟ್ಟು ಆ ನಾಯಿಗಳನ್ನ ಬೆದರಿಸ್ತಾರೆ. ಬೆದರಿಸಿದ ಮೇಲೆ ಸ್ವಲ್ಪ ನಾಯಿನೂ ಕೂಡ ಇದಾಗ್ತವೆ, ಹೋಗ್ತವೆ. ಅದು ಹೇಗೋ ಒಂದು ಸ್ವಲ್ಪ ಹೊತ್ತು ಇದು ಮಾಡಿ ತುಂಬ ಹೊತ್ತು ಪ್ರಯತ್ನ ಪಡುತ್ತೆ, ಸ್ವಲ್ಪ ಹೊತ್ತಂತ ಏನಲ್ಲ, ಸುಮಾರು ಒಂದು ಅರ್ಧ ಗಂಟೆ ನೀರೊಳಗೆ ಹರಸಾಹಸನೆ ಮಾಡುತ್ತೆ. ಅದಾದಮೇಲೆ ಅದು ದಡಕ್ಕೆ ಹತ್ತುತ್ತೆ. ದಡಕ್ಕೆ ಹತ್ತಿಬಿಟ್ಟು ಸ್ವಲ್ಪ ದೂರ ಹೋದ್ಮೇಲೆ ಮತ್ತೆ ನಾಯಿಗಳು ಅಟ್ಯಾಕ್ ಮಾಡ್ತವೆ.
ಈಗ ನಾವು ಹತ್ರ ಅದು ಹಾಂ
ಅದು ದಡಿಗೆ ಹೋಗಬೇಕು ಇನ್ನೊಂದು ಚೂರು ಅಂದ ತಕ್ಷಣ ನಾಯಿಗಳು ಆ ಕಡೆ ಈ ಕಡೆ ಅಟ್ಯಾಕ್ ಮಾಡ್ತಿರ್ತವೆ. ನೋಡಿ ನೀವು ನೋಡ್ತಿರ್ಬೋದು, ಪಾಪ ಅದು ಇವಾಗ ಮೇಲ್ಗಡೆ ಹತ್ತು ಅಲ್ವಾ, ಅದಾದಮೇಲೆ ಮತ್ತೆ ಬರ್ತಿರ್ತವೆ, ಅದು ಮತ್ತೆ ನೀರೊಳಗಡೆನೆ ಬರ್ತಿರುತ್ತೆ.
ನೀರು ಜಾಸ್ತಿ ನೀರಿದ್ರೆ ಬೇಕಾಗತ್ತಲ್ವಲ್ಲ.
ಅದು ಎಷ್ಟೊತ್ತು ಅಂತ ನೀರಲ್ಲಿರುತ್ತೆ.
ಇದೇ ಥರ ಮಾಡ್ತಿರುತ್ತೆ ಪಾಪ ಅದು.
ಈ ಕಡೆ ಬಂದ್ಬಿಡೋದು,
ಇದೆಲ್ಲ ಅದು ನಾಯಿಗಳು ನೋಡು
ನಾಯಿಗಳನ್ನ ಓಡಿಸ್ಬಿಡೋದ?
ಅವ್ ಅದ್ ಬರ್ಬೇಕಲ್ಲವ ನಮ್ಮ ಹತ್ರಕ್ಕೆ.
ನಿಂತು ಅಲ್ಲಿ ಆಡವೆ, ಈ ಕಡೆ ಇನ್ನೆಲ್ಲ ಇನ್ನೊಂದು ಎರಡವೆ, ಅಲ್ಲೆರಡು ಮಲ್ಗವೆ.
ಅಲ್ಲಿ ಮಲಗವೆ ನೋಡಿ ಸರ್ ಒಂದು.
ಅದು ಯಾವ ಕಡೆಗೆ ಹೋಗ್ಬಾರ್ದು ಹಂಗೆ ಆಡ್ತವೆ.
ಪಾಪ ಅಲ್ವಾ ಅದು?
ಈಗ ನಾಯಿನೇ ಓಡಿಸ್ಬೇಕು, ನಾಯಿನ ಓಡಿಸ್ಬೇಕು.
ಇಲ್ಲ ಮೇಡಮ್, ಅದನ್ನೇ ಓಡಿಸ್ತಾ ಇದೀನಿ.
ಹೆಂಗ್ ಕಾಯ್ಕೊಂಡ್ ಕೂತವೆ ನೋಡಿ.
ಹೇ,
ಅವು ಛೀ,
ಹಾಂ ಹಾಯ್.
ಜೋರಾಗಿ ಕಿರ್ಚಮ್ಮ.
ಹ್ಞೂ
ಇದು ಹೆದ್ರಿಕತ್ತದೆ ಪಾಪ.
ಅದು ನೋಡಿ ಮೇಡಮ್, ಅದು ಎದುರುಗಡೆ.
ದೊಡ್ಡದೇ. ಏ ಅದು ಹಣ
ಹೇ,
ನಾಯಿ ಹೆದರ್ತಾನೆ ಇಲ್ಲ.
ಕಚ್ಕತ್ತು.
ಅಯ್ಯಯ್ಯೋ, ಕಚ್ಕತ್ತು ಕಚ್ಕತ್ತು ಕಚ್ಕತ್ತು.
ಚ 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 ನೋಡು ನೋಡು ನೋಡು.
ಅಯ್ಯಯ್ಯೋ, ಓಡ್ತು ಓಡ್ತು ಓಡ್ತು.
ಅಯ್ಯೋ,
ಇಲ್ಲ ಇಲ್ಲ ಹಾಗೆ.
ಅದು ಓಡ್ತವೆ ಬಿಡಮ್ಮ, ಹೋಗ್ಬಿಡ್.
ಇಲ್ಲ, ಓಡ್ಬಿಡ್ತು ಓಡ್ಬಿಡ್ತು. ಇಲ್ಲ, ಅಷ್ಟು ಓಡ್ ಬದುಕತ್ತದೆ.
ಹಂಗ ಬದಿಕಂದ್ರೇನೋ ಸರಿ, ಏನಾಯ್ತಾ ಗೊತ್ತಿಲ್ಲ ಪಾಪ.
ಸಿಗಲ್ಲ, ಎಷ್ಟು ಓಡ್ದ.
ಅಲ್ಲಿ
ಹಾಂ.
ಓಡ್ಬಿಡ್ತು,
ನೀರು.
ನೀರಿಗೆ ಬಿದ್ಬಿಡ್ತು ಪಾಪ.
ಹಾಂ ಹಾಂ ಹಾಂ.
ಏ, ಅವು ಬಂದ.
ಆ ಜಿಂಕೆ ಇನ್ನೇನು ನಾಯಿ ಬಾಯಿಗೆ ಸಿಗಬೇಕು ಅನ್ನೋಷ್ಟರೊಳಗೆ ಅದು ಪಾಪ ಹೇಗೋ ತಪ್ಪಿಸ್ಕೊಳ್ಳುತ್ತೆ.
ಒಂದು ನಾಯಿ ಏನೋ ಆಯ್ತಾ ನೋಡಿ, ಕೆಂಪು ಕಲರ್ದು.
ಈ ಸಾವಿನ ದವಡೆಯಿಂದ ತಪ್ಪಿಸ್ಕೊಳ್ತಾರೆ ಅಂತ ಹೇಳ್ತಾರಲ್ವ, ಆ ರೀತಿ ಇನ್ನೇನು ಅವು ಕಾಲು ಕಚ್ಕೊಂಡು ಅನ್ನೋಷ್ಟರೊಳಗೆ ಮತ್ತೆ ಬಂದು ಅದು ನೀರಿಗೆ ಬಂದು ಬೀಳುತ್ತೆ.
ಓಹೋ, ಅದು ನೀರೊಳಗೆ ಐತಲ್ಲ, ಅದು ಈಜೊಳಕ್ಕೆ
ಸುಮಾರು ಅರ್ಧ ಮುಕ್ಕಾಲು ಗಂಟೆ ಹರಸಾಹಸ ಮಾಡ್ಕೊಂಡು ಮತ್ತೆ ಅದು ಈ ಕಡೆ ಡ್ಯಾಮ್ ಇದೆ, ಅದು ಹೈಟ್ ಇದೆ, ಈ ಕೆರೆ ಏರಿ ಅಂತ ಏನು ಹೇಳ್ತಾರೆ ಆ ಥರ ಇರುತ್ತೆ, ಈ ಕಡೆ ಇದೆ ಅದು.
ಅಲ್ಲ, ಅದು ನೀರಿಗೆ ಇರ್ತಲ್ಲ. ಹಾಂ, ಈ ನೀರಿನಲ್ಲಿ ಸಾಯ್ತದೆ, ಆರಾಮಾಗಿ ಹೇಳ್ಕೊತವೆ.
ಅದು ಪಾಪ ಈಜ್ಕೊಂಡು ಅದು ಆ ಕೆರೆ ಏರಿನ ಹತ್ಕೊಂಡು ಡ್ಯಾಮ್ನ ಹತ್ಕೊಂಡು ಕೆಳಗಡೆ ಇಳಿಯುತ್ತೆ.
ಅಲ್ಲ, ಬಿಡ್ತಾನೆ ಇಲ್ಲ ಅದು.
ಕೆಳಗಡೆ ಕಾಡಿರುತ್ತೆ, ಕಾಡಿಗೆ ಹೇಗೋ ಸೇರ್ಕೊಳ್ಳುತ್ತೆ.
ಅಲ್ಲ, ಅದು ಎದುರಲ್ಲ ನಾಯಿ.
ಈ ಬೋಟಿಂಗ್ ಮಾಡ್ತಾ ಇದೆ ಅಲ್ವಾ, ಹುಡುಗನೂ ಕೂಡ ನಾಯಿನ ಅಟ್ಸಿ ಅಟ್ಸಿ ಪಾಪ ಇನ್ನೇನು ಬಾಯಿಗೆ ಹಾಕಬೇಕು ತಿನ್ನಬೇಕು ಅನ್ನೋ ಇದರಲ್ಲಿ ಅವನು ಪಾಪ ತುಂಬ ಪ್ರಯತ್ನ ಪಡ್ತಾನೆ ಆ ಹುಡುಗನೂ ಕೂಡ.
ಏನು
ಇಷ್ಟು ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋನ ನಾನು ನಾಳೆ ಹಾಕ್ತೀನಿ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ.
ನೀರೊಳಗೆ ಜ್ವರ ಓಡಾಕಲ್ಲ. ನಾಯಿ.
ವಿಡಿಯೋದಲ್ಲಿ ನಾನು ಫಾರೆಸ್ಟರ್ ಆಫೀಸರು ಶ್ರೀನಿವಾಸ್ ಸರ್ ಅಂತಿರ್ತಾರಲ್ವ, ಅವರು ವೀರಪ್ಪನು ಅವ್ರ ತಲೆನ ಕತ್ತರಿಸಿದ್ದು ಎಲ್ಲರಿಗೂ ಗೊತ್ತೇ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ದೂರ ಆಯ್ತು. ಇದೇನಾದ್ರು ಈಗ ಮಾಡಿ ಓಡ್ದಂಗೆ.
ಅಲ್ಲಿ ಓಡ್ಬತ್ತಾವು ನಾಯಿ.
ಆ ವೀರಪ್ಪನ ಸರೆಂಡರ್ ಆಗ್ತೀನಿ ಅಂದ್ಬಿಟ್ಟು ಮೋಸದಿಂದ ಕರೆಸ್ಬಿಟ್ಟು ತಲೆ ಕತ್ತರಿಸಾಕ್ತಾನೆ ಅಲ್ವಾ, ಆ ಪ್ಲೇಸೆಲ್ಲನೂ ನಾನು ನಾಳೆಯನ್ನ ವೀಡಿಯೋದಲ್ಲಿ ಹಾಕ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಹಾಕಿದರೆ ಅದು ಫುಲ್ಲು ವೀಡಿಯೋ ಲಾಂಗ್ ಆಗಿಬಿಡುತ್ತೆ. ನಾಳೆ ನಾವು ಸಫಾರಿಗೆ ಹೋಗೋದಿರ್ಬೋದು, ಮತ್ತು ಆ ವೀರಪ್ಪನು ಅವರು ತಲೆ ಕತ್ತರಿಸಿರ್ತಾನೆ ನೋಡಿ, ಆ ಜಾಗದ ನಾನು ವೀಡಿಯೋ ಎಲ್ಲ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.